ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ 11 ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಆ್ಯಸ್ ಯೂಶುವಲ್ ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಗ್ಲಾಸ್ ಹಾಟ್ ವಾಟರ್ನ ಕುಡಿದು ನಾನು ಡೇನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಮನೇಲಿ ವಾರ, ಸೊ ವಾರದ ದಿನ ಹೆಣ್ಮಕ್ಳ ಕೆಲಸ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಕೆಲಸ ಎಲ್ಲ ಮುಗಿಸಿ ಪೂಜೆನೂ ಕೂಡ ಮಾಡಿಕೊಂಡೆ. ಇವಾಗ ಸ್ವಲ್ಪ ಹೊತ್ತಾಯಿತು ಪೂಜೆ ಕೂಡ ಆಗಿ, ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇವತ್ತು ತಿಂಡಿ ಏನಪ್ಪ ಅಂತ ಹೇಳಿದ್ರೆ ನೋಡ್ಬೇಕು ಹೋಗಿ ಏನು ತಿಂಡಿ ಮಾಡಿದ್ದಾರೆ ಅಮ್ಮ ಅಂತ ಹೇಳ್ಬಿಟ್ಟು. ಆ ಕಡೆ ಮನೇಲೂ ಕೂಡ ಪೂಜೆ ಮಾಡಿದೆ. ಸೊ ಎರಡೆರಡು ಮನೆ ಇದೆಯಲ್ವ ನಮ್ಮದು, ಎರಡೆರಡು ಮನೇಲೂ ಕೂಡ ಪೂಜೆ ಮಾಡ್ಕೊಬೇಕು. ಇನ್ನೂ ಇಷ್ಟೊತ್ತಾದರೂ ತಿಂಡಿ ಕೂಡ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಏನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಇವತ್ತಿನ ತಿಂಡಿ ಏನಪ್ಪ ಅಂತ ಹೇಳಿದ್ರೆ ಇಡ್ಲಿ ಮಾಡಿದ್ದಾರಮ್ಮ, ಮತ್ತು ಸಾಂಬಾರು ಮಾಡಿದ್ದಾರೆ. ಇಡ್ಲಿ ಮತ್ತು ಸಾಂಬಾರು, ಚಟ್ನಿ ಏನಿರಲಿಲ್ಲ, ಬರೀ ಇಡ್ಲಿ ಸಾಂಬಾರು. ಚಟ್ನಿ ಮಾಡಿದ್ರೆ ಸಾಂಬಾರು ಮಿಕ್ಕೋಗುತ್ತೆ, ಸೊ ಹಾಗಾಗಿ ಇಡ್ಲಿ ಸಾಂಬಾರು ಮಾಡಿದ್ದಾರೆ. ಅಮ್ಮ ನೋಡಿ ರೆಸ್ಟ್ ತೊಗೊತಾ ಇದ್ದಾರೆ, ಕೆಲಸ ಎಲ್ಲ ಮಾಡಿ ಸುಸ್ತಾಗಿ. ಈಗ ನಾನು ಕೂಡ ಅದೇ ಮಾಡ್ತೀನಿ.
ನೋಡಿ ಇವಾಗ ಟೈಮು 5 ಓ ಕ್ಲಾಕ್ ಆಯಿತು. ತಿಂಡಿ ತಿಂದು ಸ್ವಲ್ಪ ಕೆಲಸ ಮಾಡಿ ಮಲಗಿದ್ದು. ಮತ್ತು ಆವಾಗಲೇ 4 ಓ ಕ್ಲಾಕಿಗೆ ಏನೋ ಎದ್ದೆ. ಆಮೇಲೆ ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಹಾಕಿ ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. ಸೊ ಬಿಸಿಲು ನೋಡಿ ಎಂಥ ಬರೀ ಬಿಸಿಲು ಹೊಡಿತಿದೆ ಗೊತ್ತಾ ಇಷ್ಟೊತ್ತಾದ್ರೂ. ದೇವ್ರೆ, ಕೂರ್ಲಿಕ್ಕೂ ಆಗ್ತಿಲ್ಲ, ಅಷ್ಟು ಬಿಸಿಲಿದೆ ಇಲ್ಲಿ, ಇಷ್ಟು ಬಿಸಿಲು. ಇನ್ನು ಕಾಫಿ ಕೂಡ ಕುಡ್ದಿಲ್ಲ, ಕಾಫಿ ಕುಡಿಬೇಕು. ಅಡುಗೆ ಏನು ಮಾಡೋದು ಅಂತ ನಾನು ಯೋಚನೆ ಮಾಡಿ ಬೇಳೆ ಹೆಸ್ರು ಕಾಳು ಬೇಕ್ ಹಾಕಿದ್ದೀವಿ. ಸೊಪ್ಪಂದರೆ ತೊಗೊಂಡು ಬಸ್ಸಾರು ಮಾಡೋದು, ಇಲ್ಲಾಂದರೆ ಕಾಳಿಂದ ಬಸ್ಸಾರು ಮಾಡೋದು ಅಂತ. ಎಲ್ರದ್ದು ಕಾಫಿ ಆಯಿತಾ? ಎಷ್ಟು ಸೆಕೆಗೆ ಎಷ್ಟು ಸ್ವೆಟ್ ಆಗಿದ್ದೀನಿ ನೋಡಿ. ಸೊ ಹಿಂಗೆ ನಡೀತಿದೆ ಅಪ್ಪ ನಮ್ಮ ಕೆಲಸ. ನಿಮ್ಮ ಕೆಲಸ ಹೆಂಗೆ ನಡೀತಾ ಇದೆ? ಇವಾಗ ಬಟ್ಟೆ ಒಗ್ದ್ಬಿಟ್ಟು ಕೆಳಗೋಗಿ ಅಮ್ಮಂಗೆ ಕಾಫಿ ಇಲ್ಲ ಟೀ ಮಾಡ್ಕೊಡ್ಬೇಕು. ನೋಡಿ ಇವಾಗ ಬಟ್ಟೆ ಎಲ್ಲ ಒಗ್ದು ಒಣಗಾಕ್ ಬಂದೆ. ಇವಾಗ ಟೀ ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ಅಮ್ಮ ನಾನು ಜೊತೆಲೇ ಕುಡಿತಾ ಇದ್ವಿ ಅಲ್ವಾ, ಆದರೆ ಅಮ್ಮ ಎಲ್ಲ ಅಪ್ಪಾಜಿಗೆ ಹುಷಾರಿಲ್ಲ. ಸೊ ಇದ್ದಕ್ಕಿದ್ದಂಗೆ ಜ್ವರ ಚಳಿ ಬಂದ್ಬಿಟ್ಟಿದೆ. ಅದಕ್ಕೆ ಅಮ್ಮ ಅಪ್ಪಾಜಿ ಇಬ್ಬರು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅವರು ಅಪ್ಪಾಜಿ ಕೂಡ ಕಾಫಿ ಕುಡ್ಕೊಂಡು ಹೋದರು, ಅಮ್ಮನೂ ಟೀ ಕುಡಿದ್ರು. ಇದಕ್ಕಿದ್ದಂಗೆ ಫೀವರ್ ಬಂದಿದೆ, ಯಾಕಂತ ಗೊತ್ತಿಲ್ಲ. ವೆದರ್ ಸರಿ ಇಲ್ಲಲ್ಲ, ಮಳೆ ಬಂದು ಹೋಗಿ ಮಾಡ್ತಿದ್ದಲ್ಲ, ಮೇ ಬಿ ಅದಕ್ಕೆ ಅನಿಸುತ್ತೆ. ಸೊ ಇವತ್ತು ಒಬ್ಬಳೇ ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ. ಇಲ್ಲೇ ಕ್ಲಿನಿಕ್ಕಿಗೆ ಹೋಗಿದ್ದಾರೆ, ಹತ್ತಿರ ಇದೆ. ಮನೇಲಿ ಯಾರಿಗಾರು ಏನಾರಾದ್ರೆ ಎಷ್ಟು ಬೇಜಾರಾಗತ್ತಲ್ವ ಮನುಷ್ಯಂಗೆ, ಯಾವಾಗ ಏನಾಗುತ್ತೆ ಅಂತಲೇ ಹೇಳೋಕ್ಕೆ ಬರಲ್ಲ. ಇದ್ದಕ್ಕಿದ್ದಂಗೆ ಹೆಲ್ತ್ ಹಾಳಾಗತ್ತೆ, ಬೇಜಾರಾಗತ್ತೆ. ಅಪ್ಪಾಜಿಗಂತೂ ಒಂದು 6-7 ಮಂತ್ಸಿಂದ ಹೀಗೆ ಆಗ್ತಿದೆ. ಜ್ವರ ಬಿಟ್ಟು ಬಿಟ್ಟು ಬರುತ್ತೆ, ಇಲ್ಲ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಏನಾದರೂ ಒಂದು ಇರತ್ತೆ ಪಾಪಾಜಿ. ವಯಸ್ಸಾಗ್ತಾ ಆಗ್ತಾ ಹಿಂಗೆ ಅಲ್ವಾ, ದೇವ್ರ ಆರೋಗ್ಯವನ್ನು ಕೊಟ್ಬಿಟ್ರೆ ಸಾಕು. ಈಗ ಟೈಮು 6:30 ಆಗಿದೆ. ಟೀ ಕುಡ್ದು ಬಂದುಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿ ಇಲ್ಲಿ ದೇವ್ರ ಪೂಜೆ ಮಾಡಿದೆ. ಸೊ ಬೆಳಗ್ಗೆ ಹೊತ್ತು ಪೂಜೆ ತಪ್ಪಿಸಿದ್ರು ಪರವಾಗಿಲ್ಲ, ಅಥವಾ ಸಂಜೆ ದೀಪ ಹಚ್ಚೋದನ್ನ ಮರಿಬೇಡಿ. ಯಾಕಂದರೆ ಸಂಜೆ ಹೊತ್ತೇ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ವೈಬ್ರೇಟ್ ಆಗೋದು. ಸೊ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ಆ ನೆಗೆಟಿವ್ ವೈಬು, ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದೆಲ್ಲ ಹೋಗಲಾಡಿಸುತ್ತೆ. ಸೊ ಸಂಜೆ ಹೊತ್ತಂತೂ ದೀಪ ಹಚ್ಚೋದನ್ನ ಮರಿಬೇಡಿ. ಇವಾಗ ಪೂಜೆ ಆಯಿತು, ಅಡುಗೆ ಮಾಡುವಂಥ ಟೈಮು. ಸೊ ಅಮ್ಮ ಅಪ್ಪಾಜಿ ಇಬ್ಬರು ಹಾಸ್ಪಿಟ್ಲಿಂದ ಬಂದರು. ಬಿಸಿಲಿಗೆ ಫೀವರ್ ಬಂದಿದೆ ಅಂತ ಹೇಳಿದ್ರಂತೆ. ಸೊ ಅದೊಂದು ಸದ್ಯ ಹೆಂಗೋ ಸಮಾಧಾನ ಆಯಿತು. ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದಾರೆ. ಇವಾಗ ಅಡುಗೆ ಟೈಮ್, ಅಡುಗೆ ಮಾಡಬೇಕು.
ನೋಡಿ, ನಮ್ಮ ಸೋದ್ರ ಮಾವ ಪಪ್ಪಾಯ ಅಂತ ತಂದ್ಕೊಟ್ಟಿದ್ರು. ಅವ್ರ ತೋಟದಲ್ಲಿ ಬೆಳ್ತಿರೋವಂಥದ್ದು ಸಖತ್ತು ಸ್ವೀಟ್ ಇದೆ. ಸೊ ತುಂಬ ಹಣ್ಣಾಗ್ಬಿಟ್ಟಿದೆ, ಅದು ಎರೆಯೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ಎಷ್ಟು ಸ್ವೀಟ್ ಇದೆ ಗೊತ್ತಾ? ಇದಕ್ಕೆ ಶುಗರೇ ಯೂಸ್ ಮಾಡೋದು ಬೇಡ, ಜಸ್ಟ್ ಹಾಲು ಹಾಕಿ ಒಂದು ಸರಿ ಮಿಕ್ಸಿ ಮಾಡಿದ್ರೆ ಸಾಕು, ಸಖತ್ತಾಗಿರುತ್ತೆ ಜ್ಯೂಸು.
ಅದಕ್ಕೆ ಸ್ವಲ್ಪ ಸಾಲ್ಟು ಪೆಪ್ಪರ್ ಹಾಕೊಂಡು ಕುಡಿತಿದ್ರೆ ಅದ್ಭುತವಾಗಿರುತ್ತೆ. ಸೊ ರಾತ್ರಿ ಊಟ ಆದಮೇಲೆ ಹೇಗಿದ್ರು ಹಣ್ಣು ತಿಂತೀವಲ್ಲ, ಸೊ ಅದ್ರ ಬದಲು ಒಂದು ಗ್ಲಾಸ್ ಜ್ಯೂಸ್ ಕುಡಿಯೋದು ಅಷ್ಟೇ, ಸಕ್ಕತ್ತಾಗತ್ತೆ. ಇದಂತೂ ಪಪ್ಪಾಯ, ಅದಕ್ಕೆ ಇದು ಪಪ್ಪಾಯ ಬೀಜ ಎಲ್ಲ ತೆಗೆದಿಟ್ಟಿದ್ದೀನಿ. ಒಂದು ಸ್ವಲ್ಪ ಸಸಿ ಮಾಡೋಣ ಅಂತ ಹೇಳ್ಬಿಟ್ಟು, ಮಾಡಿ ತೋಟದಲ್ಲಿ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ನೋಡೋಣ ಎಷ್ಟು ಬರುತ್ತೋ ಏನೋ ಗೊತ್ತಿಲ್ಲ. ಹಾಕ್ತೀನಿ, ಪಾಟಲ್ಲಿ ಹಾಕಿ ಒಂದೊಂದು ಸ್ವಲ್ಪ ಸ್ವಲ್ಪ ಗಿಡ ಆದಮೇಲೆ ತೊಗೊಂಡೋಗಿ ಅಲ್ಲಿ ನೆಡ್ತೀನಿ. ಅವಾಗ ಚೆನ್ನಾಗಾಗತ್ತಲ್ವ? ಮಳೆಗಾಲದಲ್ಲಿ ಹಾಕಿದ್ರೆ ಬೇಗ ಬರುತ್ತೆ. ಸಖತ್ ಸ್ವೀಟ್ ಇದೆ ಇದು. ದುಡ್ಡು ಕೊಟ್ಟು ಕೊಟ್ಟರು ಇಷ್ಟು ಚಂದ ಸಿಗಲ್ಲ.
ಇಷ್ಟು ಹಣ್ಣಲ್ಲಿ ಎಷ್ಟು ರಸ ಇದೆ ಅಂತ ಹೇಳ್ಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಸ್ವಲ್ಪ ಹಾಲನ್ನ ಹಾಕ್ಕೋಬೇಕು. ಸೊ ಹಾಲು ಹಾಕ್ಕೊಂಡು ಶುಗರ್ ಏನೂ ಹಾಕಲ್ಲ, ಸ್ವಲ್ಪ ಹಾಲು ಹಾಕಿ, ಸ್ವಲ್ಪನೇ ಸಾಕು. ಇವಾಗ ಗ್ರೈಂಡ್ ಮಾಡೋದು. ಆ್ಯಕ್ಚುಲಿ ಯಾವಾಗಲೂ ಏನು ಗೊತ್ತಾ, ಹೊರ್ಗಡೆ ನಾವು ಬಾಟಲಲ್ಲಿ ಜ್ಯೂಸ್ ಸಿಗುತ್ತೆ, ರೆಡಿ ಜ್ಯೂಸ್ ಎಲ್ಲ ಕುಡಿಯೋದಕ್ಕಿಂತ ಫ್ರೆಶ್ ಜ್ಯೂಸ್ ಮಾಡ್ಕೊಂಡು ಮನೇಲೇ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಆದಷ್ಟು ಮನೇಲೇ ಹಣ್ಣನ್ನು ತೊಗೊಂಬಂದು ಜ್ಯೂಸ್ ಮಾಡ್ಕೊಂಡು ಕುಡಿ.
ಅಡುಗೆ ಏನು ಮಾಡ್ತಾಯಿದ್ದೀರಾ?
ಬಸ್ಸಾರು, ಮುದ್ದೆ,
ಅನ್ನ, ಸಾಂಬಾರು ರೆಡಿ ಇದೆಯಾ? ಓ, ಬಸ್ಸಾರು, ಮುದ್ದೆ, ಆ ಸುಟ್ಟ ಕಟ್ಟಬೇಕು, ಅನ್ನ ಮಾಡಬೇಕು. ಇಲ್ಲ, ಅಲ್ಲಿ ಚಿಕ್ಕ ಕುಕ್ಕರಲ್ಲಿ ಮಾಡಿಟ್ಟಿದ್ದಾರೆ. ಸೊ ಬಸ್ಸಾರು, ಮುದ್ದೆ, ಕಾಳು ಪಲ್ಯ ರೆಡಿ ಆಗ್ತಾ ಇದೆ ನೋಡಿ. ಇನ್ನೇನು ಮುದ್ದೆ ಕಟ್ಟಕ್ಕೆ ಕುತ್ಕೊಂತಾರೆ ಬ್ಯಾಟಿಂಗ್.
ನೋಡಿ, ಅಪ್ಪಾಜಿ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದು ಹೊರಗಡೆ ಕೂತಿದ್ದಾರೆ. ಒಳಗಡೆ ಸೆಕೆ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನೋ ಕೆಲಸ ಮಾಡ್ತಿದ್ದಾರೆ ಕೂತಿ ಜಾಗದಲ್ಲಿ.
ಟೈಮ್ ಆಗೇ ಹೋಯ್ತು. ಸೊ ಹಾಗಾಗಿ ನಾನು ಊಟ ಮಾಡೋಕ್ಕೆ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಮುದ್ದೆ, ಬಸ್ಸಾರು, ಕಾಳು ಪಲ್ಯ, ಕಿರ್ಲಿಕಾಯಿ, ಉಪ್ಪಿನಕಾಯಿ. ಅಮ್ಮ ನಾನು ಒಟ್ಟಿಗೆ ಮಾಡ್ತಿದ್ವಿ ಅಲ್ಲ, ಅಮ್ಮ ಲೇಟಾಗಿ ಊಟ ಮಾಡ್ತಾರಂತೆ. ಹಾಗಾಗಿ ನಾನು ಊಟ ಮಾಡಿ ವಾಕ್ ಮಾಡಬೇಕಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ನಾನು ಊಟ ಹಾಕ್ಕೊಂಡೆ. ಇಲ್ಲಿ ನೋಡಿ, ಇದು <laughs> ಸುಟ್ಟಿರೋ ಥರ ಆಗಿದೆ ಅಲ್ವಾ? ಇದೇನಂದರೆ ಕಲೆ ಕಾಣಿಸ್ತಾ ಇರೋದು ಮೊನ್ನೆ ಏನು ಅಡುಗೆ ಮಾಡುವಾಗ ಎಣ್ಣೆ ಸಿಡ್ದಿ ಆಗಿರೋದು. ಹಿಂಗೆ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಿದೆಯಲ್ಲ. ಈಗ ಫಸ್ಟು ಊಟ ಮಾಡ್ಕೊಂಬಿಡೋಣ. ಬಸ್ಸಾರು, ಮುದ್ದೆ. ಊಟ ಅಂತೂ ಆಯಿತು, ಈಗ ವಾಕಿಂಗ್ ಟೈಮ್. ಅಕ್ಕ, ಊಟ ಆಯ್ತಾ? ಏನು ಸಾಂಬಾರು ಆಯ್ತಕ್ಕ? ಬೇಳೆ ಸಾಂಬಾರು. ಸೊ ಒಂದು ರೌಂಡು ವಾಕ್ ಮಾಡ್ತಾ ಹಾಗೆ ವಿಡಿಯೋ ಮಾಡ್ಕೊಳ್ಳೋದು.
ಊಟ ಅಂತೂ ಭರ್ಜರಿ ಆಯ್ತಪ್ಪ. ಮುದ್ದೆ ಬಸ್ಸಾರು ಮುದ್ದೆ ಮುಂದೆ ಏನು ಊಟ ಇಲ್ಲ. ಸೊ ಗ್ರೌಂಡ್ ಓಕೆ.
ನೋಡಿ, ಒಬ್ಬಳೇ ವಾಕಿಂಗ್ ಮಾಡ್ತಿದ್ದೆ, ಬೋರ್ ಆಗ್ತಿತ್ತು. ಅಷ್ಟೊತ್ತಿಗೆ ನನ್ನ ವಾಕಿಂಗ್ ಫ್ರೆಂಡ್ಸ್ ಕೂಡ ಬಂದರು. ಸೊ ಅವ್ರ ಜೊತೆಲಿ ಒಂದಷ್ಟು ತರಲೆ ತಮಾಷೆ ಮಾಡಿಕೊಂಡು ನಾನು ವಾಕಿಂಗ್ ಕೂಡ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಎಸ್, ಇವಾಗ ಟೈಮು 10 ಓ ಕ್ಲಾಕ್ ಆಗಿದೆ. ಸೊ ನಾನು ವಾಕಿಂಗ್ ಮುಗಿಸ್ಕೊಂಡು ಟಿವಿ ನೋಡಿಕೊಂಡು ಒಂದು ಗ್ಲಾಸು ಪಪಾಯ ಜ್ಯೂಸ್ ಕುಡಿತಾ ಇದ್ದೀನಿ. ಮೇಲ್ಗಡೆ ಪೆಪ್ಪರ್ ಆ್ಯಂಡ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸೊ ಇದು ಹಾಕಿದ್ರೆ ಇನ್ನೂ ಟೇಸ್ಟ್ ಆಗಿರತ್ತೆ ಅಂತ ಹೇಳ್ಬಿಟ್ಟು. ಸೊ ಒಂದು ಗ್ಲಾಸು ಹಾಲು ಕುಡಿಯಲ್ಲ ಇವತ್ತು, ಅದ್ರ ಬದಲು ಒಂದು ಗ್ಲಾಸ್ ಜ್ಯೂಸೇ ಕುಡಿತಾ ಇದ್ದೀನಿ. ಸೊ ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡ್ಬಿಟ್ಟು ಹೇಳ್ತೀನಿ, ಕುಡ್ದು. <laughs> ಜಾಸ್ತಿ ಪೆಪ್ಪರ್ ಹಾಕಿದ್ದೀನಿ, ಸಖತ್ತಾಗಿದೆ. ನಂಗೆ ಸ್ವಲ್ಪ ಪೆಪ್ಪರ್ ಜಾಸ್ತಿ ಹಾಕ್ಕೊಂಡು ಕುಡಿದ್ರೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ್ಯಕ್ಚುಲಿ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಮತ್ತು ಯಾರಿಗೆ ಪ್ಲೇಟ್ಲೆಟ್ಸ್ ಬಿಳಿ ರಕ್ತ ಕಣಗಳು ಕಮ್ಮಿ ಆಗಿರುತ್ತೆ ಅವರಿಗೆ ಪಪ್ಪಾಯ ಎಲೆ ಚಿಗುರು ಅನ್ನ ತಿನ್ನಿಸ್ತಾರೆ. ಅಂದರೆ ಅದ್ರದ್ದು ಜ್ಯೂಸು ಒಂದೊಂದು ಸ್ಪೂನ್ ಅರ್ಧ ಸ್ಪೂನಷ್ಟು ಕೊಡ್ತಾರೆ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದಾಗ ಪಪ್ಪಾಯ ಹಣ್ಣು ಅಥವಾ ಪಪ್ಪಾಯ ಎಲೆ ಜ್ಯೂಸು, ಪಪ್ಪಾಯ ತಿಂದರೆ ತುಂಬ ಒಳ್ಳೆಯದು. ಸ್ಕಿನ್ನಿಗೂ ಅಷ್ಟೇ ಸಖತ್ತು ಗ್ಲೋ ಬರ್ತೀವಿ ಇದ್ರ ಫೇಸ್ ಪ್ಯಾಕ್ ಹಾಕೊಳ್ಳೋದ್ರಿಂದ ಮತ್ತು ಹಣ್ಣನ್ನು ತಿನ್ನೋದ್ರಿಂದ, ಜ್ಯೂಸ್ ಕುಡಿಯೋದ್ರಿಂದ. ಸೊ ಯಾರಿಗೆಲ್ಲ ಪಪ್ಪಾಯ ಜ್ಯೂಸ್ ಇಷ್ಟ ಅವರೆಲ್ಲರೂ ಕುಡೀರಿ. ಯಾರಿಗೆಲ್ಲ ಇಷ್ಟ ಇಲ್ಲ ದಯವಿಟ್ಟು ರೂಢಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ಇವತ್ತಿಗೆ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಬ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.